ಹೇ ಗಾಯ್ಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಸೊ ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು 333 ಆಫರ್ನ ನೀವು ಯೂಸ್ ಮಾಡಿಕೊಂಡು ನೀವು ಡೆಫಿನೆಟ್ಲಿ ರೀಡಿಂಗ್ಸ್ನ ಪಡ್ಕೋಬಹುದು. ಈ ಒಂದು 333 ಆಫರ್ ಇವತ್ತೊಂದು ದಿನ ಮಾತ್ರ ಇರುತ್ತೆ. ಸೊ ಈ ಒಂದು ದಿನ ಮಾತ್ರ ಇರುತ್ತೆ ಅಂತ ಹೇಳ್ಬೋದು. ಸೊ ಆಲ್ರೆಡಿ ತುಂಬಾ ದಿನ ಆಯ್ತು 333 ರುಪೀಸ್ ಆಫರ್ನ ರನ್ ಮಾಡಿ. ಸೊ ಯಾರೆಲ್ಲ ರೀಡಿಂಗ್ಸ್ ತಗೊಬೇಕು 333 ರುಪೀಸ್ಗೆ ಅಂತ ಅಂದ್ರೆ ಇವತ್ತು ಒಂದು ದಿನಕ್ಕೆ ಮಾತ್ರ ನಿಮ್ದು ಆಫರ್ ಇರುತ್ತೆ. ಸೊ ಈ ಒಂದು ಆಫರ್ ನಾಳೆಯಿಂದ ರನ್ ಆಗೋದಿಲ್ಲ. ಸೊ ಹಾಗಾಗಿ ನೀವು ಇವತ್ತಿನ ದಿನಾನೇ ಪೇ ಮಾಡಿಕೊಂಡು ನೀವು ರೀಡಿಂಗ್ಸ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸನೇಟ್ ಆಗತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ಮಾತಾಡ್ತಿದ್ದಾರೆ ಅಂತಂದ್ರೆ this video is for you. So ನಿಮ್ಮ ಪಾರ್ಟ್ನರ್ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಬೋದು, ಏನೆಲ್ಲ ಆಕ್ಷನ್ಸ್ ತಗೊಬಹುದು ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ ಏನೆಲ್ಲ ಆಕ್ಷನ್ಸ್ ತಗೊಳ್ಬಹುದು ನಿಮ್ಮ ಕನೆಕ್ಷನ್ ಅಲ್ಲಿ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card Five of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರಾ, bottom of the card Five of Wands ಇದೆ and Page of Cups, okay, and Two of Wands, Fool card, okay, and Four of Wands, ಅದ್ರ ಜೊತೆಗೆ ಹರ್ಮಿಟ್ ಇದೆ and Knight of Pentacles. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಮುಂದೆ ಬರುವಂತಹ ದಿನಗಳಲ್ಲಿ ಏನೆಲ್ಲ ಆಕ್ಷನ್ಸ್ ತಗೋಬಹುದು, ಏನೆಲ್ಲ ಚೇಂಜಸ್ ಮಾಡ್ಬೋದು ನಿಮ್ಮ ಪಾರ್ಟ್ನರ್ ಅಂತ ಬಂದ್ರೆ, ಸಿ ನಂಗೆ ಹರ್ಮಿಟ್ ಕಾರ್ಡ್ ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ and we have Two of Wands, Four of Wands ಮತ್ತೆ ಪೇಜ್ ಆಫ್ ಕಪ್ಸ್ ಇದೆ. ಸೊ ಈ ಕಾರ್ಡ್ಸ್ ಗಳು ಏನ್ ಹೇಳ್ತಿದೆ ಅಂತ ಅಂದ್ರೆ, ಸೊ ಮೇ ಬಿ ನೀವಿಬ್ರು ಮೀಟ್ ಮಾಡಿ ಅಥವಾ ಲೈಕ್ ಒಂದು ಟೈಮ್ ಸ್ಪೆಂಡ್ ಮಾಡಿ ಮೋರ್ ದೆನ್ ಅ ಮಂತ್ ಆಗ್ತಾ ಇರ್ಬೋದು, ಅಥವಾ ತುಂಬಾ ತಿಂಗಳುಗಳಾಗ್ತಾ ಇದೆ, ತುಂಬಾ ವಾರಗಳಾಗ್ತಾ ಇದೆ, ಅಥವಾ more than it could be a year also. So ಹಾಗಾಗಿ ಕಮಿಂಗ್ ಡೇಸ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮ್ ಜೊತೆಗೆ ಮೀಟ್ ಮಾಡ್ತಾರೆ ಡೈರೆಕ್ಟ್ ಆಗಿ. ಅಂಡ್ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ಹತ್ರ ನಿಮ್ದು ತುಂಬಾ ವಿಚಾರಗಳಿದೆ ಶೇರ್ ಮಾಡೋದು, ಹೇಳ್ಕೊಳ್ಳೋದು, ಅದೆಲ್ಲಾನು ಕೂಡ ಪೇಷನ್ಸ್ ಇಂದ ಕೇಳೋದಾಗಿರ್ಬಹುದು. ಈ ಒಂದು ವ್ಯಕ್ತಿ ನಿಮ್ಗೆ ಪ್ಲಾನ್ ಮಾಡ್ತಿದ್ದಾರೆ, ನಿಮ್ಮನ್ನ ಮೀಟ್ ಮಾಡ್ಬೇಕು, ಮಾತಾಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ನನ್ನ ಪಾರ್ಟ್ನರ್ ಜೊತೆಗೆ ಮೀಟ್ ಮಾಡಿ ಮಾತಾಡಿ ತುಂಬಾ ಲಾಂಗ್ ಟೈಮ್ ಆಗ್ತಾ ಬರ್ತಾ ಇದೆ. ಸೊ ಇದೇ ರೀತಿ ನನ್ನ ಕನೆಕ್ಷನ್ ಅಲ್ಲಿ ಬೆಳವಣಿಗೆಗಳು ಆಗ್ತಾ ಇದ್ರೆ ಮೇ ಬಿ ನನ್ನ ವ್ಯಕ್ತಿ ನನ್ನ ಮೇಲೆ ಇಂಟ್ರೆಸ್ಟ್ ಕಳ್ಕೋಬಹುದು, ಪ್ರೀತಿ ಕಳ್ಕೋಬಹುದು ಅಂತ ನಿಮ್ಮ ಪಾರ್ಟ್ನರ್ಗೆ ಫೀಲ್ ಆಗ್ತಾ ಇರ್ಬೋದು. And definitely this person wants to meet you ಅಂತಾನೂ ಕೂಡ ಕಾಣಿಸ್ತಾ ಇದೆ. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ತುಂಬಾನೇ ಲೈಕ್ ಎಕ್ಸ್ಪೆಕ್ಟೇಷನ್ಸ್ ಏನ್ ನನ್ನ ವ್ಯಕ್ತಿಗೆ ನಾನು ಕೊಟ್ಟಿದ್ದೀನಿ ಅದನ್ನ ನಾನು ನಡ್ಕೊಳ್ಳೋದಿಕ್ ಆಗ್ತಾ ಇಲ್ಲ, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಇವಾಗ ಒಂದು ಆಕ್ಷನ್ಸ್ ತಗೊಬೇಕು ಅಂತ ಅವರು ನಿರ್ಧಾರ ಮಾಡಿದ್ದಾರೆ ಅಂತ ಕೂಡ ಕಾಣಿಸ್ತಾ ಇದೆ. ಸೊ ಫುಲ್ ಕಾರ್ಡ್ ಇದೆ. ಇನ್ ಮುಂದೆ ಕಮಿಂಗ್ ಡೇಸ್ ಅಲ್ಲಿ ಒಂದು ನ್ಯೂ ಬಿಗಿನಿಂಗ್ ನ ಸ್ಟಾರ್ಟ್ ಮಾಡ್ಬೇಕು ನನ್ನ ವ್ಯಕ್ತಿ ಜೊತೆಗೆ, ನನ್ನ ಪಾರ್ಟ್ನರ್ ಜೊತೆಗೆ ಅಂತ ನಿಮ್ಮ ಪಾರ್ಟ್ನರ್ ಫೀಲ್ ಮಾಡ್ತಿದ್ದಾರೆ ಅಂತ ಬರ್ತಾ ಇದೆ. New beginning in the sense ನೋಡಿ, ನಿಮ್ಮ ವ್ಯಕ್ತಿ ನಿಮಗೆ ಒಂದು ಪ್ರಾಮಿಸ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ವ್ಯಕ್ತಿ ಜೊತೆಗೆ ಏನಕ್ಕೆ ಇದೆಲ್ಲ ಆಗ್ತಾ ಇದೆ, ಕ್ಲಾಶಸ್ ಆಗ್ತಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು, ಅಥವಾ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡ್ಬೋದು, ಅಥವಾ something on and off communication, ಇದೆಲ್ಲ ಏನಕ್ಕೆ ಆಗ್ತಾ ಇದೆ ಅದನ್ನೆಲ್ಲಾನು ಕೂಡ ನಿಮ್ಮ ಹತ್ರ ಅವರು ಶೇರ್ ಮಾಡೋದಾಗಿರ್ಬೋದು. ಇದೆಲ್ಲಾನು ಅವರಾಗ ಅವರೇ ಕ್ಲಿಯರ್ ಕಟ್ ಆಗಿ ಕಮ್ಯುನಿಕೇಟ್ ಮಾಡ್ಬೇಕು ಅಂತ ಫೀಲ್ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇದೆಲ್ಲ ಈ ಒಂದು ವ್ಯಕ್ತಿ ಬೇಕು ಅಂತ ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇಲ್ಲ, ಅವಾಯ್ಡ್ ಮಾಡ್ತಾ ಇಲ್ಲ, ಅಥವಾ something this person is under pressure. So Five of Wands ಇದೆ, ಇವರೇ ಒಂದು ಜೀವನದಲ್ಲಿ ಪ್ರೆಷರ್ ಅಲ್ಲಿ ಇದ್ದಾರೆ. ಸೊ ಏನಂತ ಅಂದ್ರೆ ಮೇ ಬಿ ಒಂದು ವ್ಯಕ್ತಿ ಏಜ್ ಜಾಸ್ತಿ ಆಗ್ತಾ ಇದೆ, ಬಟ್ ಇವ್ರ ಲೈಫ್ ಅಲ್ಲಿ ಇನ್ನೂ ಅವರು ಸೆಟಲ್ ಆಗಿಲ್ಲ. ಸೊ ಇವ್ರಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿನ ಪ್ರೀತಿ ಮಾಡೋದು ದೊಡ್ಡದಲ್ಲ, ಅವ್ರನ್ನ ಕರ್ಕೊಂಡ್ ಬಂದು ನಾನು ಅವ್ರನ್ನ ಹೇಗ್ ನೋಡ್ಕೋತೀನಿ ಅನ್ನೋದು ಇಂಪಾರ್ಟೆಂಟ್. ಸೊ ಹಾಗಾಗಿ ಒಂದ್ ವ್ಯಕ್ತಿ ತುಂಬಾನೇ ವರ್ಕ್ ಅಲ್ಲಿ ಬ್ಯುಸಿ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ. Maybe this person is travelling every day. So ಹಾಗಾಗಿ ಒಂದ್ ವ್ಯಕ್ತಿ ನಿಮ್ಗೆ ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ. And in the same time ಈ ಒಂದು ವ್ಯಕ್ತಿಯ ಜೀವನದಲ್ಲಿ there is so many responsibilities ಅಂತ ಹೇಳ್ಬೋದು. ಅವ್ರ ಫ್ಯಾಮಿಲಿಯಲ್ಲಿ ಇವರು ಎಲ್ಡರ್ ಸನ್ ಅವ್ರ ಎಲ್ಡರ್ ಡಾಟರ್ ಇರ್ಬೋದು. ಸೊ ಈ ರೀತಿನೂ ಕೂಡ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಅವರ ಫ್ಯಾಮಿಲಿನ ಅವ್ರು ನೋಡ್ಕೊಬೇಕು ಅಂಡ್ ಅವ್ರ ಫ್ಯಾಮಿಲಿ ಎಲ್ಲರೂ ಕೂಡ ಇವ್ರ ಮೇಲೆ ತುಂಬಾ ಡಿಪೆಂಡ್ ಆಗಿರಬಹುದು. ಸೊ ಇದು ನಂಗೆ ಕಾಣಿಸ್ತದೆ, because hermit ಇರೋದ್ರಿಂದ ಈ ಒಂದ್ ವ್ಯಕ್ತಿ ಒಂದು ಹೋಪ್ ಅಂತ ಇಟ್ಕೊಂಡಿದ್ದಾರೆ, ನನ್ನ ಜೀವನದಲ್ಲಿ ನಾನು ಕೂಡ ಉದ್ಧಾರ ಆಗ್ತೀನಿ, ಇದೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ಮುಗಿದ್ಮೇಲೆ ಅಂತ ಅವ್ರಿಗೆ ಅನ್ಸಿದ್ದೆ ನಿಮ್ಮನ್ನ ನೋಡಿ, ನಿಮ್ಮ ಪ್ರೀತಿನ ನೋಡಿ. ಸೊ ನನ್ನ ವ್ಯಕ್ತಿ ನನ್ಗೆ ಪ್ರೀತಿ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಅನಿಸ್ತಾ ಇದೆ. Of course yes, this person is feeling about the love which you are giving is really true ಅಂತ ಅವ್ರಿಗೆ ಅನಿಸ್ತಾ ಇದೆ. ತುಂಬಾ ಜೆನ್ಯೂನ್ ಆದಂತ ಪ್ರೀತಿ, ಜೆನ್ಯೂನ್ ಆದಂತ ಪರ್ಸನ್ ನನ್ನ ಜೀವನದಲ್ಲಿ ಇದ್ದಾರೆ, ಇವ್ರು ಆಗಿದ್ದಕ್ಕೆ ಎಲ್ಲಾನು ಅರ್ಥ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಬೇರೆಯವ್ರು ಆಗಿದ್ದಿದ್ರೆ it is already been a separation ಅಂತಾನೂ ಕೂಡ ಅವ್ರಿಗೆ ಫೀಲ್ ಆಗ್ತಿರ್ಬೋದು. But definitely this person is very grateful. So ಪ್ರತಿಯೊಂದೂ ಕೂಡ ಅವ್ರಿಗೆ ಏನ್ ಆಗ್ತಾ ಇದೆ, ಅವರ ಜೀವನದಲ್ಲಿ ಯಾವ ತರ ಇದ್ದಾರೆ, ಎಲ್ಲಾ ಮನಸ್ಥಿತಿನ ನೀವು ಅರ್ಥ ಮಾಡ್ಕೋತಾ ಇದ್ದೀರಾ. ಸೊ ಇದನ್ನೆಲ್ಲಾನು ನೋಡಿದಾಗ ಅವ್ರಿಗೆ ಫೀಲ್ ಆಗ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ತುಂಬಾನೇ ಹರ್ಟ್ ಮಾಡ್ತಾ ಇದ್ದೀನಿ, ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಿಕ್ ಆಗ್ತಾ ಇಲ್ಲ, ನನ್ನ ವ್ಯಕ್ತಿ ಜೊತೆಗೆ ನಾನು ಯಾಕೆ ಈ ತರ ಇರಬೇಕು? ಸೊ ಅವ್ರಿಗೂ ಅಂತ ಅವ್ರಿಗೇನ್ ಭಾವನೆಗಳಿದೆಯೋ ಅದನ್ನೆಲ್ಲ ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಅವ್ರು ಎಷ್ಟು ವೆಯ್ಟ್ ಮಾಡ್ತಿರ್ತಾರೆ, ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನಿಮ್ಮ ಮನ್ಸಿನ ಭಾವನೆನ ಕೇಳ್ಬೇಕು, ನಿಮ್ಮ ಆಸೆಗಳನ್ನ ಕೇಳ್ಬೇಕು ಅಂತ ಅವ್ರಿಗೂ ಕೂಡ ಫೀಲ್ ಆಗ್ತಾ ಇದೆ. ಬಟ್ ಅವ್ರಿರುವಂತಹ ಸಿಚುಯೇಷನ್ ಅಲ್ಲಿ ಅವರು ಬಂದು ನಿಮ್ಮ ಹತ್ರ ಮಾತಾಡಿ, ಮೀಟ್ ಮಾಡಿ ಅಥವಾ ಸಮಥಿಂಗ್ ಆ ರೀತಿ ಟೈಮ್ ಮಾಡ್ಕೊಂಡು ಬರೋದಿಕ್ ಆಗ್ತಿಲ್ಲ, because this person is travelling and ಅವ್ರಿಗಿರುವಂತ commitments ಜಾಸ್ತಿನೂ ಇರಬಹುದು. ಸೊ ಇದೆಲ್ಲಾನು ನೋಡಿದಾಗ ಒಂದು ಲೆಕ್ಕಾಚಾರದಲ್ಲಿ ಅವ್ರ ಜೀವನ ನಡೀತಾ ಇದೆ. ಆ ಲೆಕ್ಕಾಚಾರದಲ್ಲಿ ಒಂದು ರೂಪಾಯಿ ಕಡಿಮೆ ಆದ್ರೂ ಈ ತರ ನೀನ್ ಕುತ್ಕೊಳ್ಳಪ್ಪ, ನಾನ್ ನೋಡ್ಕೋತೀವಿ ಅಂತ ಹೇಳೋರು ಅವ್ರ ಮನೆಯಲ್ಲಿ ಯಾರು ಇಲ್ಲ. ಅಥವಾ they are ಇವರೇ ಎಲ್ಲಾರ್ಗು ಹೆಲ್ಪ್ ಮಾಡ್ಬೇಕು. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವರೇ ಎಲ್ಲಾರು ಮೇಲೆ ಡಿಪೆಂಡ್ ಆಗಕ್ಕಾಗಲ್ಲ, ಎಲ್ಲಾರು ಇವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ನನ್ನ ಜೀವನದಲ್ಲಿ ಎಷ್ಟು ಒಂದು ಹಾರ್ಟ್ಫುಲ್ ಚಾಪ್ಟರ್ ಇದೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಈ ಒಂದು ವ್ಯಕ್ತಿನ you can't judge or you can't comment on that person. ಅದು ನಿಮ್ಗೂ ಕೂಡ ಗೊತ್ತಿದೆ. ಅವ್ರ ಲೈಫಲ್ಲಿ ಚಿಕ್ಕ ಏಜ್ ಇಂದನೂ ಒಂದು ರೆಸ್ಪಾನ್ಸಿಬಿಲಿಟೀಸ್ ನ ತಗೊಂಡ್ ಬಂದಿದ್ದಾರೆ. ಸೊ ಹಾಗಾಗಿ ಈಗಲೂ ಕೂಡ ಆ ಒಂದು ರೆಸ್ಪಾನ್ಸಿಬಿಲಿಟೀಸ್ ನ ಇವರೇ ನಿಭಾಯಿಸಬೇಕಾಗಿದೆ. ಸೊ ಇದ್ರೆಲ್ಲಾದ್ರ ನಡುವೆ ಅವ್ರ ಲೈಫಲ್ಲಿ ನೀವು ಇದ್ದೀರಾ. ಸೊ ನಿಮ್ಮನ್ನ ಬರೀ ಮೀಟ್ ಮಾಡಿದ್ರೆ ಅದು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಅಂದ್ರೆ they know you. So ನನ್ನ ವ್ಯಕ್ತಿ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಬಟ್ ಅವರ ಜೀವನದಲ್ಲಿ ನಿಮಗೆ ಅವ್ರಿಗೆ ಏನ್ ಬೇಕು, ನನ್ನ ಪಾರ್ಟ್ನರ್ ನನ್ನನ್ನು ಇಷ್ಟಪಡೋರ್ಗೆ ನಾನ್ ಏನ್ ಕೊಡ್ಬೇಕು ಅಂತ ಅವ್ರಿಗೂ ಕೂಡ ಏನ್ ಆಸೆ ಇದೆ ಅದನ್ನ ಕೂಡ ಅವ್ರು ಪೂರೈಸಕ್ಕಾಗಲ್ಲ ನಿಮ್ಮ ಹತ್ರ ಬಂದು ಮೀಟ್ ಮಾಡಿದಾಗ. ಸೊ ಹಾಗಾಗಿ ಪ್ರತಿ ಸತಿನೂ ಮೀಟ್ ಮಾಡಿದಾಗ ಮೇ ಬಿ ನೀವೇ ಅವ್ರಿಗೆ ಖರ್ಚು ಮಾಡಬಹುದು. ಇದೆಲ್ಲಾನು ಕೂಡ ಅವ್ರಿಗೆ ನೋಡಿದಾಗ they feel very hurt. So ಎಲ್ಲಾ ಕಡೆನೂ ನನ್ನ ವ್ಯಕ್ತಿನೇ ಖರ್ಚು ಮಾಡ್ತಾರೆ, ನಾನೇನು ಖರ್ಚು ಮಾಡ್ತಾ ಇಲ್ಲ. ಸೊ ನಾನ್ ಯಾವಾಗ ಅವ್ರಿಗೆ ಖರ್ಚು ಮಾಡೋದು? ಪ್ರತಿ ಸತಿನೂ ಇವ್ರು ಮೀಟ್ ಮಾಡಿದಾಗಲ್ಲ ಇವ್ರು ನನ್ಗೆ like this person is splurging money on me ಅಂತ ಅವ್ರಿಗೂ ಕೂಡ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿ ಅವರು ಒಂದು ಏಮ್ ಇಟ್ಕೊಂಡಿದ್ದಾರೆ, ನನ್ನ ಜೀವನದಲ್ಲಿ ಇನ್ನ ಮುಂದೆ ಅದೆಲ್ಲಾನು ಕೂಡ ನಾನ್ ಮಾಡ್ಬೇಕು, ನನ್ನ ವ್ಯಕ್ತಿಗೆ ನನ್ನ ರಿಲೇಶನ್ಶಿಪ್ ಅಲ್ಲಿ ಅವ್ರು ಕಂಫರ್ಟಬಲ್ ಫೀಲ್ ಮಾಡ್ಬೇಕು, ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು, ನನ್ನ ಜೊತೆಗೆ ಅವ್ರು ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಆ ರೀತಿ ನೋಡ್ಕೊಬೇಕು ಅಂಡ್ ಟೈಮ್ ಸ್ಪೆಂಡ್ ಮಾಡ್ಬೇಕು. ಅವ್ರಿಗೆ ಏನ್ ಬೇಕು ಬೇಡ, ಅವ್ರ ಲೈಫಲ್ಲಿ ಏನ್ ನಡೀತಿದೆ ಪ್ರತಿಯೊಂದು ಅಪ್ಡೇಟ್ಸ್ ನಾನು ತಿಳ್ಕೊಬೇಕು, ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕು, ಮಾತಾಡ್ಬೇಕು, ಟೈಮ್ ಕೊಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ. ಬಟ್ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ಕಮಿಂಗ್ ಡೇಸ್ ಅಲ್ಲಿ ಅದನ್ನೆಲ್ಲ ಇಂಪ್ಲಿಮೆಂಟ್ ಕೂಡ ಮಾಡ್ತಾರೆ. ಬರೀ ಅನ್ಕೋತಾ ಇಲ್ಲ ಅವರು, ಅವ್ರಿಗೂ ಕೂಡ ಫೀಲ್ ಆಗ್ತಾ ಇದೆ you are very honest soul ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ಅವ್ರನ್ನ ಅರ್ಥ ಮಾಡ್ಕೋತಾ ಇದ್ರ, ಪ್ರತಿ ಸತಿನೂ ಏನು ಕೂಡ ನೀವು ಅವ್ರ ಸಿಚುಯೇಷನ್ ಅರ್ಥ ಮಾಡ್ಕೊಳ್ದೆ ಏನು ನೀವಿಲ್ಲ. ಸೊ ಪ್ರತಿ ಸತಿನೂ ನೀವು ಅವರ ಒಂದು ಸಿಚುಯೇಷನ್ ಈ ತರ ಇದೆ ಅಂದಿದ ತಕ್ಷಣ ಓಕೆ ಆಯ್ತು, ನೀವು ನಿಮ್ದನ್ನ ನೋಡ್ಕೊಳ್ಳಿ ಅನ್ನೋ ರೀತಿನಲ್ಲಿ ನೀವು ಡೆಫಿನೆಟ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದೀರಾ. ಸೊ ಇದನ್ನೆಲ್ಲಾನು ನೋಡಿದಾಗ they feel very happy, but at the same time ಒಂದು ವ್ಯಕ್ತಿಗೆ ಬೇಜಾರು ಕೂಡ ಆಗ್ತಾ ಇದೆ. ಸೊ ಯಾಕೆ ಅಂತಂದ್ರೆ ಲೈಕ್ ಈ ಒಂದ್ ವ್ಯಕ್ತಿ ನಿಮ್ಗೇನು ಮಾಡ್ತಾ ಇಲ್ಲ ಅನ್ನೋದೇ ಅವ್ರಿಗೆ ಬೇಜಾರು. ಸೊ ಇವ್ರಿಗೆ ಅನಿಸ್ಬೋದು ಅವ್ರ ನಿಮಗೆ ಅನ್ಸ್ಬೋದು ಸಮ್ ಟೈಮ್ಸ್ ಲೈಕ್ ಏನೋ ಇವ್ರಿಗೆ ಪ್ರತಿಯೊಂದು ಅವ್ರ ಫ್ಯಾಮಿಲಿಗೆ ಮಾಡೋಕೆ ದುಡ್ಡಿರುತ್ತೆ, ನನಗೆ ಯಾವ್ದಕ್ಕೂ ಕೊಡಕ್ಕಾಗಲ್ಲವಾ ಅಂತ. ಬಟ್ ಅವರ ಜೀವನದಲ್ಲಿ ಅವರ ಬ್ಯಾಟಲ್ಸ್ ಏನು, ಅವರ ಕಷ್ಟಗಳು ಏನು, ಅಥವಾ ಅವರ ಜೀವನದಲ್ಲಿ ಏನ್ ನಡೀತಾ ಇರುತ್ತೆ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಂಡ್ ನಾವ್ ಒಂದು ಸೈಡ್ ಆಫ್ the ಸ್ಟೋರಿನ ನೋಡಿ ಕೇಳ್ಕೊಂಡು ಒಬ್ಬ ವ್ಯಕ್ತಿ ಹಿಂಗೆ ಅಂತ we can't judge. But ಹಾಗಾಗಿ ಈ ಒಂದು ವ್ಯಕ್ತಿ ಅವ್ರ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ, ಎಷ್ಟೆಲ್ಲ ಕಮಿಟ್ಮೆಂಟ್ಸ್ಗಳಿದೆ, ಅದೆಲ್ಲಾನು ಕೂಡ ಅವರು ನಿಮ್ಮ ಹತ್ರ ಒಂದು ಕಮ್ಯುನಿಕೇಶನ್ ಮಾಡಬೇಕು. ಮೇ ಬಿ ಅದು ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಅವ್ರ ಲೈಫಲ್ಲಿ ಬೇರೆ ಏನ್ ನಡೀತಾ ಇದೆ, ಅಥವಾ ಯಾಕೆ ಇಷ್ಟೆಲ್ಲ ಖರ್ಚಾಗ್ತಾ ಇದೆ, ಅಥವಾ ಯಾಕೆ ಏನೆಲ್ಲ ಮಾಡ್ಕೊಂಡಿದೀನಿ, ಇದೆಲ್ಲಾನು ಕೂಡ ಅವರ ತಲೆನೋವನ್ನ ಅವರು ನಿಮ್ಮ ಹತ್ರ ಶೇರ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಅವ್ರ ಲೈಫಲ್ಲಿ ಇರುವಂತ ಪ್ರಾಬ್ಲಮ್ಸ್ಗಳಾಗಿರ್ಬೋದು ಅಥವಾ ಕಮಿಟ್ಮೆಂಟ್ಸ್ಗಳಾಗಿರ್ಬೋದು ಅಥವಾ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗಳ ಬಗ್ಗೆ ಪ್ರತಿಯೊಂದನ್ನು ಕೂಡ ವಿವರವಾಗಿ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ this person is actually thinking. And ಈ ಒಂದು ವ್ಯಕ್ತಿನೂ ಕೂಡ ಮಿಸ್ ಮಾಡ್ತಿದ್ದಾರೆ ನಿಮ್ಮನ್ನ. ಯಾಕಂತ ಅಂದ್ರೆ ಟೂ ಆಫ್ ವಾಂಡ್ಸ್ ಇದೆ, ಸೊ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. This person is actually missing your touch, missing your like ಏನು ಕಮ್ಯುನಿಕೇಶನ್, ಡೈರೆಕ್ಟ್ ಕಮ್ಯುನಿಕೇಶನ್ ನೀವು ತುಂಬಾ ದಿನಗಳಾದ್ಮೇಲೆ ಮಾಡ್ತಾ ಇದ್ದೀರಾ. So maybe just phone call ಅಥವಾ ವಿಡಿಯೋ ಕಾಲ್ ಅಲ್ಲಿ ನೀವು ಮಾತಾಡ್ತಿರ್ಬೋದು, ಅಥವಾ ವಿಡಿಯೋ ಕಾಲ್ ತಪ್ಪಿದ್ರು ಕೂಡ ನಿಮ್ಮ ವ್ಯಕ್ತಿ ನಿಮಗೆ ಜಸ್ಟ್ ಒಂದು ಮೆಸೇಜ್ ಕೂಡ ಹಾಕ್ತಿರ್ಬೋದು. ಈ ರೀತಿ ನಡೀತಾ ಇದೆ. ಸೊ ಇದೆಲ್ಲಾನು ನಿಮಗ್ ಹರ್ಟ್ ಆಗ್ತಾ ಇದೆ ಅಂತ ಅವ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ this person wants to be with you ಅಂತ ಅವ್ರು ಪ್ಲಾನ್ ಮಾಡಿದ್ದಾರೆ ಅಂತಂದ್ರೆ ನಿಮ್ಮನ್ನ ಎಷ್ಟು ಖುಷಿಯಾಗಿ ನೋಡ್ಕೊಬೇಕು ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಇದೆ ಅನ್ನೋದು ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಮುಂದೆ ಅವ್ರು ಏನೇ ಅವ್ರ ಜೀವನದಲ್ಲಿ ಎಷ್ಟೇ ಬ್ಯುಸಿ ಇದ್ರು ನಿಮಗೆ ಟೈಮ್ ಕೊಡಬೇಕು, ನಿಮಗೆ ಪ್ರಯಾರಿಟೈಸ್ ಮಾಡಬೇಕು ಅನ್ನೋದು ಅವರ ಒಂದು ಆಕ್ಷನ್ಗೆ ತರ್ತಾರೆ ಅಂತ ಹೇಳ್ತಾ, God bless you guys.